ಸಂಭೂತ ವಿಶ್ವವಿದ್ಯಾವಿಬೋಧಕಂ ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರು. ನಮ್ಮ ಸನಾತನ veerashaiva ಧರ್ಮದೊಳಗೆ ಭಕ್ತಿನೇ ಮುಕ್ತಿಗೆ ಸಾಧನ ಅಂತ ನಾವು ಹೇಳ್ತೇವೆ. ಭಕ್ತಿ ಅಂದ್ರೆ ನಿನ್ನೆ ನೀವೆಲ್ಲ ಕೇಳಿದಿರಿ, ನಾವು ನಮ್ಮನ್ನು ಪ್ರೀತಿಸುವಷ್ಟು ನಮ್ಮ ಇಷ್ಟ ದೇವರನ್ನು, ನಮ್ಮ ಗುರುವನ್ನು, ಜಂಗಮನನ್ನು ಪ್ರೀತಿಸುವುದಕ್ಕನ್ನು ಅದಕ್ಕೆ ನಾವು ಭಕ್ತಿ ಭಕ್ತಿ ಅಂತ ಕರೀತಾ ಇದೆ. ಆ ಭಕ್ತಿಯನ್ನು ಮಾಡಬೇಕಾದ್ರೆ ಪರಮಾತ್ಮ ನಮಗೆ ಮೂರು ಕರಣಗಳನ್ನು ಕೊಟ್ಟಿದ್ದಾನೆ. ಅವುಗಳಿಗೆ ತ್ರಿಕರಣ ತ್ರಿಕರಣ ಅಂತ ಕರೀತಾರೆ. ಆ ಮೂರು ಕರಣಗಳು ಯಾವುವು? ಕರಣ ಅಂದ್ರೆ ಸಾಧನ. ಮೊದಲನೇದು ಒಂದು ಬಹಿಷ್ಕರಣ, ಎರಡನೇದಕ್ಕೆ ಅಂತಃಕರಣ ಅಂತ ಕರಿತೀವಿ. ಹೊರಗಿದ್ದುಕೊಂಡು ನಮ್ಮ ಸಾಧನೆಗೆ ಸಾಧಕವಾಗಿರ್ತಕ್ಕಂಥದ್ದಕ್ಕೆ ಬಹಿಷ್ಕರಣ ಅಂತ ಕರಿತೀವಿ. ಇನ್ನು ಒಳಗಿದ್ದುಕೊಂಡು ನಮ್ಮ ಸಾಧನೆಗೆ ಸಾಧಕವಾಗಿರೋದಕ್ಕೆ ನಾವು ಅಂತಃಕರಣ ಅಂತ ಕರಿತೀವಿ. ಹೊರಗಿರುವಂಥದ್ದು ಶರೀರ ಮತ್ತು ವಾಣಿ, ಒಳಗಿರುವಂಥದ್ದು ನಮ್ಮ ಮನಸ್ಸು. ಈ ತ್ರಿಕರಣಗಳನ್ನು ಯಾಕೆ ಕೊಟ್ಟ ಅಂತ ಕೇಳಿದರೆ, ನಾವು ಹೊರಗೆ ಹೊರಗೆ ಏನು ಮಾಡಿದ್ರು ಅದರ ಪ್ರಯೋಜನ ಆಗೋದಿಲ್ಲ. ಅದು ನಮ್ಮ ಒಳಗೆ ಹೋಗಬೇಕು, ನಮ್ಮ ಮನಸ್ಸಿಗೆ ಮುಟ್ಟಬೇಕು. ಮನಸ್ಸಿನ ಮೇಲೆ ಪರಿಣಾಮವಾದಾಗನೇ ಎಲ್ಲವೂ ಪರಿಪೂರ್ಣತೆಯನ್ನು ತಾಳ್ತಾವೆ. ಯಾಕಂದ್ರೆ ನಮ್ಮ ಎಲ್ಲಕ್ಕೂ ಕಾರಣ ಮನಸ್ಸು. ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ ಅಂತ ಹೇಳ್ತಾರೆ. ನಾವು ಸಂಸಾರದೊಳಗೆ ಈಗೆಲ್ಲ ಸ್ವಾಮಿಗಳು ವರ್ಣನೆ ಮಾಡಿದ್ರಲ್ಲ, ಅಂಥ ಜನ್ಮಗಳನ್ನು ಒಂದಲ್ಲ ಎರಡಲ್ಲ ನಿಜಗೊಂಡು ಹೇಳ್ತಾರೆ. ಧರೆಯನ್ನೆಲ್ಲವನ್ನು ಸನ್ನಿಸಿ ಧೂಳು ಮಾಡಲು ಎನಿತು ಪರಮಾಣುಗಳು ಅನಿತು ದೇಹವನ್ನು ಧರಿಸುತ್ತಾ ಒಂದೊಂದು ಜೀವ ಬಸುರುಳು ಬಂದೆ ಅಂತ ಹೇಳ್ತಾರೆ. ನಾವೇನು ಇವತ್ತು ಇಲ್ಲಿ ಕೂತ್ಕೊಂಡಿವೆಲ್ಲ, ನಾವೆಲ್ಲ ನಮ್ಮ ಆಯುಷ್ಯದ ಬಗ್ಗೆ ಹೇಳ್ತೀವಿ. ಎಷ್ಟಪ್ಪ ವಯಸ್ಸು? ಅರುವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು. ಈಗ ಒಬ್ರು ಅಜ್ಜಾರ್ದು ಹೇಳಿದ್ರು ತೊಂಬತ್ತೆರಡು ಏನೋ ಹೇಳಿದ್ರು. ಅಂದ್ರೆ ನಮಗೆ ಏನು ಅನಿಸ್ತಪ್ಪ, ನಾವು ಹುಟ್ಟಿ ತೊಂಬತ್ತೆರಡು ವರ್ಷ ಆಯಿತು ಅಂತಕ್ಕಂಥ ಮಾತು, ಬೇರೆ ನೂರು ವರ್ಷ ಆಯಿತು, ಎಪ್ಪತ್ತು ವರ್ಷ ಆಯಿತು ಅಂತ ನಾವು ಹೇಳ್ತೇವೆ. ಇದು ಈ ಜನ್ಮದ್ದಾಯ್ತು. ಈ ಜನ್ಮದಲ್ಲಿ ಬರುವುದಕ್ಕಿಂತಲೂ ಮೊದಲು ಕೂಡ ನಾವು ಅನೇಕ ಜನ್ಮಗಳಲ್ಲಿ ಮತ್ತೆ ಮತ್ತೆ ಹುಟ್ಟಿ ಬಂದಿದ್ದೇವೆ. ಭಗವಂತ ಪುನಃ ಪುನಃ ಜನ್ಮವನ್ನು ಯಾಕೆ ಕೊಡ್ತಾನೆ ನಮಗೆ? ಪ್ರತಿಯೊಂದು ಜನ್ಮದಲ್ಲಿ ನಾವು ಹೊಸದೇನು ಮಾಡಂಗೇ ಇಲ್ಲ. ಮಾಡಿದ್ದ ಮಾಡ್ತೀವಿ, ಹಾಡಿದ್ದ ಹಾಡ್ತೀವಿ, ಉಂಡದ್ದ ಉಣ್ತೀವಿ. ಯಾವ ಜನ್ಮದಲ್ಲಿ ಬಂದ್ರೂ ಕೂಡ ನೋಡುವ, ಮುಟ್ಟುವ, ಮೂಸಿಸುವ, ರಸಾಸ್ವಾದನೆಯನ್ನು ಮಾಡುವ ವ್ಯವಹಾರ ಬಿಟ್ಟರೆ ಬೇರೆ ಏನು ಮಾಡೋದೇ ಇಲ್ಲ. ಬೇಡ, ಇದೇ ಜನ್ಮದೊಳಗೆ ನಾವು ಎಪ್ಪತ್ತೆಂಬತ್ತು ವರ್ಷ ಆಗಿದೆ ಅಂತ ತಿಳ್ಕೋರಿ. ಹುಟ್ಟಿದಾಗಿ ಹಿಡ್ಕೊಂಡು ಇವತ್ತಿನ ತನಕ ನಾವು ಏನು ಮಾಡ್ತೀವಿ? ಮುಂಜಾನೆ ಹೇಳ್ತೀವಿ, ಸ್ನಾನದಿಂದ ಶುಚಿರ್ಭೂತರಾಗ್ತೀವಿ, ಏನು ಮಾಡ್ತಾರೆ, ನಾಷ್ಟ ಮಾಡ್ತೀವಿ, ಉದ್ಯೋಗ ಮಾಡ್ಕೊಂಡು ಬರ್ತೀವಿ, ಮಧ್ಯಾಹ್ನ ಊಟ ಮಾಡ್ತೀವಿ, ಸಾಯಂಕಾಲ ಬಂದು ಊಟ ಮಾಡಿ ನಿದ್ದೆ ಮಾಡ್ತೀವಿ. ಎದ್ದ ಕೂಡಲೇ ಮತ್ತೇನು ಮಾಡ್ತೀವಿ? ಅದನ್ನೇ ಮಾಡ್ತೀವಿ. ಇದು ನಿತ್ಯ ಮಾಡುವಂಥ ಕೆಲಸ. ಇದು ಎಲ್ಲ ಪ್ರಾಣಿಗಳು ಮಾಡ್ತಕ್ಕಂಥ ಒಂದು ದೈಹಿಕ ವ್ಯವಹಾರ, ಇದು ಮಾಡಲೇಬೇಕು. ಪರಂತು ಇದನ್ನೇ ಮಾಡ್ಕೊಂತ ಇದ್ರೆ ಏನು ಪ್ರಯೋಜನ? ಇದನ್ನು ಮಾಡ್ರಿ, ಬ್ಯಾಡ ಅನ್ನಂಗಿಲ್ಲ. ಇದನ್ನು ಮಾಡ್ತಾ ಮಾಡ್ತಾ ಜೀವನದ ಸಫಲತೆಯ ಏನಾದರೂ ಬೇರೆ ಏನಾದರೂ ಮಾಡಬೇಕು. ಏನು ಮಾಡ್ಬೇಕು? ಈಗ ನೀವೆಲ್ಲ ಮಾಡಕತ್ತೀರಲ್ಲ, ಅಂದರೆ ದಿನಾಲು ಮಾಡೋದಕ್ಕಿಂತಲೂ ಭಿನ್ನವಾಗಿರ್ತಕ್ಕಂಥದ್ದು ಏನು ಮಾಡ್ತೀರಿ ಅಂತ ಕೇಳಿದ್ರೆ ಇಂಥ ಸತ್ಸಂಗದಲ್ಲಿ ಪಾಲ್ಗೊಳ್ತೀರಿ.
ಬೇಡ ದಿನಾಲು ತಪ್ಪಲಾರ್ದ ಇಷ್ಟಲಿಂಗ ಪೂಜೆ ಮಾಡ್ತೀರಿ, ಗುರು ಕೊಟ್ಟಿರ್ತಕ್ಕಂಥ ಮಂತ್ರವನ್ನು ಜಪ ಮಾಡ್ತೀರಿ, ಒಂದು ಸ್ವಲ್ಪ ಹೊತ್ತು ಧ್ಯಾನ ಮಾಡ್ತೀರಿ. ಅಂದರೆ ಇದು ನಿಜವಾಗಿ ನಮ್ಮ ಬದುಕಿಗೆ ಸಾರ್ಥಕತೆಯನ್ನು ಕೊಡುವಂಥದ್ದು. ಊಟ, ತಿಂಡಿ, ನಿದ್ದೆ, ಹೋಗು, ಆಹಾರ, ನಿದ್ರಾ, ಭಯಮೈಥುನಂಚ ಸಾಮಾನ್ಯಮೇತತ್ ಪಶುಭಿರ್ನರಾಣ ಧರ್ಮೋ ಹಿ ತೇಷಾಂ ಅಧಿಕೋ ವಿಶೇಷಃ ಧರ್ಮೇಣ ಹೀನಃ ಪಶುಭಿಃ ಸಮಾನಃ. ನಾವು ಮಾಡುವಂಥ ದೈಹಿಕ ವ್ಯವಹಾರಗಳನ್ನು ಪಶುಗಳು ಮಾಡ್ತವೆ. ಇನ್ನು ಹಂಗೆ ಕೇಳಿದರೆ ಆ ವ್ಯವಹಾರಗಳನ್ನು ಮನುಷ್ಯನಿಗಿಂತಲೂ ಪಶು ಇನ್ನೂ ಚೆನ್ನಾಗಿ ಮಾಡ್ತಾವೆ. ಊಟ, ಉಡುಗೆ ಮುಂತಾದ ವ್ಯವಹಾರಗಳನ್ನು ಪಶುಗಳು ಮನುಷ್ಯನಿಗಿಂತಲೂ ಚೆನ್ನಾಗಿ ಮಾಡ್ತವೆ. ನಿಮ್ಮಂಗೆ ಅಡುಗೆ ಮಾಡ್ಕೊಂಡಾಗ ಬರಂಗಿಲ್ಲ, ಆದ್ರೆ ಇದ್ದದ್ದೇ ಪದಾರ್ಥವನ್ನು ತಿಂತವೆ, ಚೆನ್ನಾಗಿರ್ತವೆ. ನಾವೆಲ್ಲ ಚೆನ್ನಾಗಿ ಮಾಡಿಕೊಂಡು ತಿಂದೂ ಅನೇಕ ರೋಗಗಳನ್ನು ಅಂಟಿಸ್ಕೊಂಡಿವಿ. ಆದರೆ ಪ್ರಾಣಿ ಯಾವ ರೋಗ ಇಲ್ಲಾರ್ದು ಇರ್ತಾವೆ. ಎದ್ದ ಕೂಡಲೇ ಡಾಕ್ಟ್ರ್ ಕಡೆ ಹೋಗಂಗಿಲ್ಲ. ನಮ್ಮ ಜನ್ಮ ತಡಬೇಕಾದ್ರೆ ಡಾಕ್ಟ್ರ್ ಬೇಕು, ನಮ್ಮ ದೇಹದ ಎಲ್ಲ ವ್ಯವಹಾರ ಸರಿಯಾಗಿರ್ಬೇಕಾದ್ರೆ ಡಾಕ್ಟ್ರ್ ಬೇಕು. ಪ್ರತಿಯೊಂದಕ್ಕೂ ಒಂದು ಗುಳಿಗೆ ತೊಗೊಂಡಾಗ ಮುಂದಿನ ಕೆಲಸ. ಈ ಸ್ಥಿತಿಗೆ ನಾವೆಲ್ಲ ಅದೀವಿ. ಇದ್ಯಾಕೆ ಅಂದರೆ ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳ್ತಾರೆ. ನಮಗೆಲ್ಲ ರೋಗ ಬಂದಾವಂದ್ರೆ ನಾವು ಊಟ ಮಾಡೋಕ್ಕನೇ ಬರಂಗಿಲ್ಲ ಅಂತ ಅರ್ಥ. ಅದಕ್ಕೆ ಗೀತೆಯಲ್ಲಿ ಹೇಳ್ತಾರವರು, ಯುಕ್ತಾಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖ ಅಂತಾರೆ. ಮನುಷ್ಯ ಬಂದಿರೋದು ಎದಕ್ಕಪ್ಪ ಅಂದ್ರೆ ಒಂದು ಯೋಗ ಮಾಡಲಿಕ್ಕೆ. ಎಲ್ಲ ಜೀವನದಲ್ಲಿ ಯೋಗ ಮಾಡೋಕ್ಕಾಗಂಗಿಲ್ಲ. ಆದ್ರೆ ಇತ್ತೀಚೆಗೆ ನೀವೆಲ್ಲ ಮಾಧ್ಯಮದಲ್ಲಿ ನೋಡ್ತಿರ್ತೀರಿ, ಒಬ್ಬ ಯಾವನೊಬ್ಬ ಯೋಗಪಟು ಒಂದು ಆಸನ ಮಾಡೋ ಕಾಲಕ್ಕೆ ಮಗ್ಗಲಲ್ಲಿ ನಾಯಿನೂ ಮಾಡ್ತಿರ್ತದೆ, ತೋರಿಸ್ತಾರ. ಅವ ಹೆಂಗೆ ಮಾಡ್ತಾರೆ ಹಾಗೇ ಮಾಡ್ತದೆ.
ಆದರೆ ನಾಯಿಯ ಜನ್ಮ ಯೋಗ ಮಾಡೋಕ್ಕಲ್ಲ, ಆದರೆ ಕಲಿಸಿದ್ರೆ ಕಲಿತಾವೆ, ಯೋಗವನ್ನು ಕಲಿತಾವೆ, ಎಲ್ಲವನ್ನು ಕಲಿತವೆ. ಆದರೆ ಯೋಗ ಇರೋದು ಮುಖ್ಯವಾಗಿ ಮನುಷ್ಯನ ಸಲುವಾಗಿ. ಅದಕ್ಕನ ಕಾಳಿದಾಸ್ ಹೇಳ್ತಾನೆ, ಯೋಗೇನಾಂತೆ ತನುತ್ಯಜಾಂ. ಮನುಷ್ಯ ತನ್ನ ಕೊನೆಯ ಜೀವನವನ್ನು, ಪ್ರಾಣತ್ಯಾಗವನ್ನು ಎದರಿಂದ ಮಾಡೋಕಪ್ಪ ಅಂದರೆ ಯೋಗ ಮಾಡ್ತಾ ಮಾಡ್ತಾನ ದೇಹವನ್ನು ಬಿಡಬೇಕು. ಆದ್ರೆ ಅದ್ರ ಉಲ್ಟಾ ಆಗ್ಯದ. ನಾವು ಯೋಗ ಮಾಡ್ತಾ ಮಾಡ್ತಾ ದೇಹ ಬಿಡಂಗಿಲ್ಲ, ರೋಗಿಗಳಾಗಿ ಹಾಸ್ಪಿಟಲಲ್ಲೇ ನಾವೆಲ್ಲ ಪ್ರಾಣವನ್ನು ಬಿಡ್ತೀವಿ. ಇದಕ್ಕೆಲ್ಲ ಕಾರಣ ಏನು ಅಂದರೆ ನಮಗೆ ಸರಿಯಾಗಿ ವ್ಯವಹಾರ ಮಾಡೋಕ್ಕೆ ಬರೋಂಗಿಲ್ಲ, ಸರಿಯಾಗಿ ಊಟ ಮಾಡೋಕ್ಕೆ ಬರೋಂಗಿಲ್ಲ, ಸರಿಯಾಗಿ ಕುಂಡ್ರಕ್ಕೆ ಬರೋಂಗಿಲ್ಲ, ಸರಿಯಾಗಿ ಮಾತಾಡೋಕ್ಕೆ ಬರೋಂಗಿಲ್ಲ, ಸರಿಯಾಗಿ ವಿಚಾರ ಮಾಡ್ಲಿಕ್ಕೆ ಬರೋಂಗಿಲ್ಲ. ಅದಕ್ಕೆ ನಮ್ಮ ಆರೋಗ್ಯ ಸರಿಯಾಗಿ ಇರ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಅದಕ್ಕೆ ಈ ತ್ರಿಕರಣಗಳನ್ನು ನಾವು ಸರಿಯಾಗಿ ಇಟ್ಟುಕೊಂಡು ಅವುಗಳಿಂದ ಏನು ಮಾಡಿದ್ರೆ ನಾವು ಯೋಗಿ ಆಗ್ತೀವಿ. ಅದೇ ದೇಹ, ಅದೇ ವಾಣಿ, ಅದೇ ಮನಸ್ಸೇ. ಈ ತ್ರಿಕರಣಗಳಿಗೆ ಈ ತ್ರಿಕರಣಗಳನ್ನು ನಾವು ಸಂಸಾರ ಕೊಟ್ಟಾಗ ನಾವು ಸಂಸಾರಿ ಆಗ್ತೀವಿ. ಅವೇ ತ್ರಿಕರಣಗಳನ್ನು ನಾವು ಭಕ್ತಿಗೆ, ಯೋಗಕ್ಕೆ ಕೊಟ್ಟ ನಾವು ಯೋಗಿ ಆಗ್ಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ನಿಜಗುಂಡು ಹೇಳ್ತಾರೆ ಅವರು, ಎಂತೊಲಿವನು ತನಗಿನ್ನೆಂತೊಲಿವನು ಕಂತು ಕಾಲ ಪುರವೈರಿ ಗುರುಶಂಭುಲಿಂಗ ತನಗಿನ್ನೆಂತೊಲಿವನು ಕರ್ಣತ್ರಯದ ದೋಷ ಮೇರೆ ತನಗಿನ್ನೆಂತೊಲಿವನು ಅಂತ ಕೇಳ್ತಾರೆ. ಭಗವಂತ ಮೂರು ಕರ್ಣಗಳನ್ನು ಕೊಟ್ಟನು. ಎದಕ್ಕಪ್ಪ ಅಂದ್ರೆ ನನ್ನ ಭಕ್ತಿ ಮಾಡಿ ನೀನು ಮುಕ್ತಿಯನ್ನು ಪಡಿ ಅಂತ ತಿಳ್ಕೊ. ಕೊಟ್ಟಿರ್ತಕ್ಕಂಥ ಕರ್ಣಗಳನ್ನೇ ನಾವು ದೂಷಿತ ಮಾಡಿಕೊಂಡ ಮೇಲೆ ನಾವು ದೇವರ ಪೂಜೆ ಮಾಡಬೇಕಾದಾಗ ಸ್ನಾನ ಮಾಡಿ ಮಡಿಯಿಂದ ಮಡಿ ಬಟ್ಟೆ ಉಟ್ಕೊಂಡು ಪೂಜೆ ಮಾಡ್ತೀವಿ. ಆಗ ದೇಹ ಮಲಿನವಾದರೆ, ವಾಣಿ ಮಲಿನವಾದರೆ, ಮನಸ್ಸು ಮಲಿನವಾದರೆ ಆ ಮಲಿನ ಕಾಯ ವಾಚ ಮನಸ್ಸಿನಿಂದ ಪರಮಾತ್ಮನ ಪೂಜೆ ಮಾಡಲಿಕ್ಕೆ ಆಗಂಗಿಲ್ಲ. ಇರಲಿ, ಸ್ವಾಭಾವಿಕವಾಗಿ ಮಲಿನ ಆದಮೇಲೆ ಅವನ್ನು ಸ್ವಚ್ಛ ಮಾಡಿಕೊಂಡು ಪವಿತ್ರ ಮಾಡಿಕೊಂಡು ಅವನ್ನೇ ನಾವು ಉಪಯೋಗ ಮಾಡ್ಕೊಳ್ಲಿಕ್ಕೆ ಬರ್ತದೆ. ಹಾಗೆ ನಮ್ಮ ಕಾಯವನ್ನು ನಮ್ಮ ನಮ್ಮ ಮನಸ್ಸನ್ನು ಹೇಗೆ ಉಪಯೋಗ ಮಾಡಬೇಕನ್ನೋದನ್ನು ಹೇಳಿದರು ಅವರು. ಶರೀರದಿಂದ, ದೇಹದಿಂದ ಇಷ್ಟಲಿಂಗವನ್ನು ಪೂಜೆ ಮಾಡೋದು. ದೇಹದ ಮೇಲೆ ಲಿಂಗ ಇದ್ದರೆ ದೇಹ ಪವಿತ್ರವಾಗ್ತದೆ. ಅದಕ್ಕೆ ಇಷ್ಟಲಿಂಗವನ್ನು ಧರಿಸಿರ್ತಕ್ಕಂಥ ವೀರಶೈವನಿಗೆ ಸೂತಕ ಇಲ್ಲ ಅಂತ ಯಾಕೆ ಕರೆದ್ರು ಅಂದ್ರೆ, ದೇಹದ ಮೇಲೆ ಪವಿತ್ರವಾಗಿರ್ತಕ್ಕಂಥ ಇಷ್ಟಲಿಂಗ ಇರುತ್ತಂತ ತಿಳ್ಕೊಂಡು ಅದಕ್ಕೆ ಸೂತಕ ಇರೋದಿಲ್ಲ. ಅಂತೇನೆ ಯಾವಾಗಲೂ ದೇಹದ ಮೇಲೆ ಲಿಂಗವನ್ನು ಧರಿಸಿಕೊಂಡಿರಬೇಕು. ಆ ಧರಿಸಿಕೊಂಡಿರ್ತಕ್ಕಂಥ ಲಿಂಗವನ್ನು ಕೈಗಳಿಂದ ಮುಟ್ಟಿ ಪೂಜೆ ಮಾಡಬೇಕು. ಬಹುತೇಕ ನೀವು ವಿಶ್ವನಾಥನ ಪೂಜೆ ಮಾಡಬೇಕು ಅಂದರೆ ಬೇಡ, ರಾಮೇಶ್ವರ ಲಿಂಗ ಪೂಜೆ ಮಾಡಬೇಕು, ನಿಮ್ಗೆ ಸಾಧ್ಯನೇ ಇಲ್ಲ. ಏನೋ ಬಹಳ ಪಾಳೆ ಹೆಚ್ಚಿ ನಶೆನೆ ಹೋಗಿ ಟಿಕೆಟ್ ತೊಗೊಂಡು ಹೋದ್ರೆ ಒಂದಿಷ್ಟು ಮುಟ್ಲಿಕ್ಕೆ ಸಿಗ್ತೈತೆ ನಿಮಗೆ ಲಿಂಗ. ತಾಸು ಗಂಟ್ಲೆ ಪೂಜೆ ಮಾಡ್ತೇವೆ, ನಿಮ್ಗೆ ಕುಂಡ್ರಿಸೇ ಕೊಡಂಗಿಲ್ಲ. ಒಂದು ಸುಮಾರು ಹತ್ತು ನಿಮಿಷ ಕಾಲ ವಿಶ್ವನಾಥನ ಮುಟ್ಟಿ ಅಭಿಷೇಕ ಮಾಡಬೇಕಪ್ಪ ಅಂತಂದ್ರೆ ಅದಕ್ಕೆ ಸಾವಿರ ಕೊಡದ ಅಭಿಷೇಕ ಮಾಡುವಂಥ ಪೂಜೆ ಮಾಡಿದ್ರೆ ಒಂದು ಹತ್ತು ನಿಮಿಷ ಮುಟ್ಟಕ್ಕೆ ಸಿಗ್ತೈತೆ ನಿಮಗೆ. ರಾಮೇಶ್ವರ ಅಂತೂ ಮುಟ್ಲಿಕ್ಕೆ ಸಿಗಂಗಿಲ್ಲ, ಯಾರಿಗೂ ಸಿಗಂಗಿಲ್ಲ, ನಮಗೂ ಸಿಗಂಗಿಲ್ಲ, ನಿಮಗೂ ಸಿಗಂಗಿಲ್ಲ. ಯಾರಿದ್ರು ದೂರಿಂದ ನಿಮ್ಗೆ ಗಂಗಾಜಲ ಅರ್ಪಣೆ ಮಾಡಬೇಕು. ಹೀಗೆ ದೇವಸ್ಥಾನದಲ್ಲಿರ್ತಕ್ಕಂಥ ದೇವರನ್ನು ನಾವು ಮುಟ್ಲಿಕ್ಕೆ ಸಾಧ್ಯ ಆಗಂಗಿಲ್ಲ, ಮನೋಸೂಕ್ತವಾಗಿ ಪೂಜೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಮ್ಮ ಆಚಾರ್ಯರು ಯಾರ ಹಂಗೂ ಇರಲಾರ್ದನೆ ಸ್ವತಂತ್ರವಾಗಿ ನೀನು ಎಷ್ಟೊತ್ತು ಬೇಕು ಅಷ್ಟೊತ್ತು ಪೂಜೆ ಮಾಡ್ಲಿಕ್ಕೆ ಅನುಕೂಲ ಮಾಡಿ ಇಷ್ಟಲಿಂಗವನ್ನು ಕೊಟ್ಟಾನೆ. ಆ ಲಿಂಗವನ್ನು ಎಲ್ಲೋ ಇಡ್ತೀವಿ, ಅಲ್ಲಿ ಹೋಗಿ ಪಾಳೆ ಹಚ್ಕೊಂಡು ನಿಂತು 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 ಸಾಕಾಯಪ್ಪ ಸಿಗಲಿಲ್ಲ ಅಂತ ತಿಳ್ಕೊಂಡು ಮತ್ತೆ ಹೊಳ್ಳಿ ಬರ್ತುವಂಥ ಸ್ಥಿತಿಗೆ ನಾವು ಬರ್ತಾ ಇದೆ. ಅದಕ್ಕೆ ಎಂಥ ಭಾಗ್ಯ ಅಂದರೆ, ಜಗದ ಕರ್ತನ ಕೈಯಲ್ಲಿ ಹಿಡಿದುಕೊಂಡು, ಬಸವಣ್ಣವ್ರು ಹೇಳ್ತಾರೆ, ಇಷ್ಟಲಿಂಗ ಅಂದ್ರೆ ಏನಲ್ಲ, ಜಗದ ಕರ್ತ, ಲಿಂಗ ಮಧ್ಯೆ ಜಗತ್ ಸರ್ವಂ ಅಂತ ಹೇಳ್ತೀವಿ. ಯಥೋ ವಾ ಇಮಾನಿ ಭೂತಾನಿ ಜಾಯಂತೆ ಯೇನ ಜಾತಾನಿ ಜೀವಂತಿ ಯತ್ ಪ್ರಯಂತ್ಯ ವಿಸಂವಿಸಂತಿ ತಸ್ಮಾದ್ ವಿಜಿಜ್ಞಾಸಸ್ವ ಬ್ರಹ್ಮೇತಿ ಅಂತ.
ಯಾವುದರಿಂದ ಜಗತ್ತು ಹುಟ್ಟುತ್ತದ, ಯಾವುದರಿಂದ ಜಗತ್ತು ರಕ್ಷಣೆಗೊಳ್ತದ, ಕೊನೆಗೆ ಯಾವುದರೆಲ್ಲ ಲಯವಾಗತ್ತೆ, ಅದಕ್ಕನ್ನು ನಾವು ಲಿಂಗ ಲಿಂಗ ಅಂತ ಕರಿತಾ ಇದ್ದೇವೆ. ಇಂಥ ಜಗತ್ತಿನ ಕರ್ತನಾಗಿರ್ತಕ್ಕಂಥ ಲಿಂಗವನ್ನು ದೇಹದ ಮೇಲೆ ಧರಿಸಿಕೊಳ್ಳುವಂಥ ಭಾಗ್ಯ, ಜೊತೆಗೆ ಅದನ್ನು ಮನಸೋಕ್ತವಾಗಿ ಕೈಯಲ್ಲಿ ಹಿಡ್ಕೊಂಡು ಪೂಜೆ ಮಾಡ್ತಕ್ಕಂಥ ಭಾಗ್ಯ ಸಿಕ್ಕಾಗ ಅದನ್ನು ಯಾರು ದೇಹದ ಮೇಲೆ ಧರಿಸಿಕೊಂಡು ಅದನ್ನು ಭಕ್ತಿಯಿಂದ ಪೂಜೆ ಮಾಡ್ತಾರೋ ಅವರ ಕಾಯವೇ ನಿಜವಾದ ಕಾಯ ಅನ್ನುವಂಥ ಮಾತು ಹೇಳಿದರು. ನಚೇತರಹ, ಅದನ್ನು ಮಾಡದೇ ಇರತಕ್ಕಂಥ, ದೇವರನ್ನು ಮುಟ್ಟದೇ ಇರುವಂಥ, ದೇವರನ್ನು ಪೂಜಿಸಿರ್ತಕ್ಕಂಥ ಕಾಯ ಅದು ಕಾಯ ಅಲ್ಲ ಅಂದರು.